ಬೆಂಗಳೂರಲ್ಲಿ ಸರ್ ಇವಾಗ ಅಟ್ ಪ್ರೆಸೆಂಟ್ ನೀವು ನೋಡ್ತಿರೋ ಥರ ದುಡ್ಡಿಗೆ ಬೆಲೆ ಜಾಸ್ತಿನಾ, ಸಂಬಂಧಕ್ಕೆ ಬೆಲೆ ಜಾಸ್ತಿನಾ?
ಬೆಂಗಳೂರಲ್ಲಿ ಯಾವತ್ತಿದ್ರೂ ಸಂಬಂಧಕ್ಕೆ ಬೆಲೆ ಜಾಸ್ತಿ ಖಂಡಿತ.
ಸೂಪರ್.
ಬೆಂಗಳೂರಲ್ಲಿ ಅದು ಬೇರೆ ಯಾವುದೇ ಊರಾಗಲಿ, ಎಲ್ಲರೂ ಇಡೀ ದೇಶದ ಬೇರೆ ಬೇರೆ ಊರುಗಳಿಂದ ಎಲ್ಲ ಕಡೆ ಸೆಟ್ಲ್ ಆಗಿರ್ತಾರೆ. ನಮಗೆ ಮುಂಬೈ ಇದೆ, ಚೆನ್ನೈ ಇದೆ, ಕೋಲ್ಕತ್ತಾ ಹೋಗ್ತಾರೆ, ಡೆಲ್ಲಿಗೆ ಹೋಗ್ತೀವಿ, ಎಲ್ಲ ಕಡೆ ಹೋಗ್ತೀವಿ. ನಾನು ಹೋಗಿದ್ದೀನಿ, ಸುಮಾರು ಕಡೆ ಸುತ್ತಿದ್ದೀನಿ. ನಾವು ಹೇಳೋದಕ್ಕಿಂತ ಇವಾಗ ನಮ್ಮ ನಿಮ್ಮ ಟೀ ಶರ್ಟಲ್ಲಿ ಲೋಗೋ ಇದೆ ಗೊತ್ತಾ, ನಾನ್ ಬೆಂಗಳೂರು ಜೊತೆಗೆ ನಾನ್ ಬೆಂಗಳೂರಿಯನ್ ಅಂತ.
ಹೌದು ಹೌದು,
ಹಾಗಾಗಿ ನಾನ್ ಬ್ಯಾಂಗ್ಳೂರಿಯನ್ಸ್ ಆಗಿ ಬಂದಂಥವ್ರು ನಾನ್ ಬ್ಯಾಂಗ್ಳೂರಿಯನ್ ಅಂತ ಹೇಳ್ಕೊಳ್ಳೋ ಹಾಗೆ ಮಾಡೋದು ಬೆಂಗಳೂರಿನ ಸಂಬಂಧ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಕ್ಸಾಕ್ಟ್ಲಿ.
ಯಾಕಂದರೆ ಇಲ್ಲಿ ಜನ ಹಾಗೇನೆ, ನೀನು ಎಲ್ಲಿಂದನಾರೋ ಬಾ, ನೀನು ಏನಾರೋ ಮಾಡು, ನೀನು ನಮ್ಮವನು, ಆಯಿತಾ.
ಸೂಪರ್.
ಯಾರು ಬಂದು ಬೇರೆ ಭಾಷೆಯಲ್ಲಿ ಮಾತಾಡೋ ಅದೇ ಭಾಷೆಯಲ್ಲಿ ಅವ್ರಿಗೆ ಇಮ್ಮಿಡಿಯೇಟ್ ಕಾನ್ವರ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಕೆಲವರು ಏನಕ್ಕೆ ಅದು ಕೆಲವರಿಗೆ ಹೇರಿಕೆ ಅಂತ ಅನಿಸುತ್ತೆ, ಅದು ಹೇರಿಕೆ ಅಲ್ಲ, ಒಂದು ಸ್ವಲ್ಪ ಕಲೀರಿ ನೀವು ಅನ್ನೋದೊಂದು ವಿಚಾರನ. ಏನಪ್ಪ ಇಷ್ಟು ವರ್ಷ ಇದ್ದು ಇವ್ರಿಗೆ ಮಾತಾಡಲ್ವಲ್ಲ, ನಮ್ಮ ಮೇಲೆ ಉಲ್ಟಾ ದಬ್ಬಾಳಿಕೆ ಮಾಡ್ತಾರಲ್ಲ ಅನ್ನೋ ಒಂದು ಸಣ್ಣ ಚಿಕ್ಕದೊಂದು ಹುಸಿ ಮುನಿಸೋದು.
ಹಾಂ, ಮಾಡ್ತಾರೆ. ಹಾಂ.
ಅದರಿಂದ ಕೆಲವು ಜನ ಮಾತಾಡಿ ಮಾತಾಡಿ ಅಂತ ಹೇಳ್ತಾರೆ.